ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಹೆಬ್ಯಾ ಮತ್ತೆ ಅಡಕನಹಳ್ಳಿ ಎರಡೂ ಗ್ರಾಮಕ್ಕೂ ಕೂಡ ನಾವು ಒಳಚರಂಡಿ ಕಾಮಗಾರಿಗಳನ್ನ ಮಾಡಿಸ್ಕೊಡ್ತೇವೆ. ಆ, ಅದ್ ಮಾಡಿದ್ರೆ ನಮ್ಮ ಈ ಗ್ರಾಮ ಪಂಚಾಯತಿ, ಕೆಂಪಸಿನ ಗ್ರಾಮ ಪಂಚಾಯತಿ ಎಲ್ಲಾ ಗ್ರಾಮಗಳಲ್ಲೂ ಕೂಡ ಒಳಚರಂಡಿ ಕಾಮಗಾರಿಗಳು ಆದಂಗೆ ಆಗುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ವರುಣಾ ಕ್ಷೇತ್ರದಲ್ಲಿ ಸತತವಾಗಿ ಎರಡ್ ಸಾವಿರದ ಎಂಟರಿಂದನೂ ವರುಣಾ ಕ್ಷೇತ್ರ ರಚನೆ ಆದಾಗಿಂದನೂ ಕೂಡ ಸಿದ್ದರಾಮಯ್ಯ ಅವ್ರನ್ನ ಗೆಲ್ಸ್ಕೊಂಡ್ ಬಂದಿದ್ದೀರಿ, ನನ್ನ ಒಮ್ಮೆ ಬಾರಿ ಗೆಲ್ಸಿದಿರಿ. ಹಾಗಾಗಿ ನಾನು ಯಾವಾಗಲೂ ಕೂಡ ವರುಣಾ ಕ್ಷೇತ್ರದ ಜನತೆಗೆ ನಾನು ಆಭಾರಿಯಾಗಿರ್ತೇನೆ. ಹೆಬ್ಯಾ ಗ್ರಾಮದಲ್ಲಂತೂ ಯಾವಾಗಲೂ ಅತಿ ಹೆಚ್ಚು ಮತಗಳನ್ನ ನಮ್ಮ ಕುಟುಂಬದವ್ರನ್ನ ಗೆಲ್ಸ್ಕೊಂಡ್ ಬಂದಿದ್ದೀರಿ. ಹಾಗಾಗಿ ವಿಶೇಷವಾಗಿ ಹೆಬ್ಯಾ ಗ್ರಾಮದ ಜನರಿಗೂ ಕೂಡ ನಾನು ಆ, ಆಭಾರಿಯಾಗಿರ್ತೇನೆ. ಹಾಗಾಗಿ ನಿಮ್ಮ ಕೆಲಸಗಳನ್ನ ಮಾಡ್ಕೊಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ನಿಮ್ಮ ನಿರೀಕ್ಷೆಗೆ ತಕ್ಕ ಕೆಲಸ ಮಾಡುವಂತ ಪ್ರಯತ್ನ ನಾವು ಯಾವಾಗಲೂ ಕೂಡ ಮಾಡ್ತೇವೆ. ವರುಣಾ ಕ್ಷೇತ್ರ ಈಗ ಆ, ಮುಖ್ಯಮಂತ್ರಿಗಳ ಕ್ಷೇತ್ರ ಆಗಿರೋದ್ರಿಂದ ಖಂಡಿತ ಹೆಚ್ಚಿನ ಅನುದಾನ ಬರುತ್ತೆ. ಹಾಗಾಗಿ ನಿಮ್ಮ ಪ್ರತಿಯೊಂದು ಅಭಿವೃದ್ಧಿ ಕಾಮಗಾರಿಗಳನ್ನ ನಾವು ಈ ಐದು ವರ್ಷಗಳಲ್ಲಿ ಮಾಡಿ ಮುಗಿಸ್ಕೊಡ್ತೇವೆ. ಹೆಬ್ಯಾನ ಮತ್ತೆ ವರುಣಾ ಕ್ಷೇತ್ರನ ಮಾದರಿ ಕ್ಷೇತ್ರ, ಮಾದರಿ ಗ್ರಾಮನ್ನಾಗಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಇವತ್ತು ಹೆಬ್ಯಾ ಗ್ರಾಮದವರೆಲ್ಲ ಸೇರಿ ನೂರ ಮೂವತ್ತ್ ಮೂರನೇ ಅಂಬೇಡ್ಕರ್ ಜಯಂತಿಯನ್ನು ಕೂಡ ಆಚರಣೆ ಮಾಡ್ತಿದ್ರಿ. ಅದಕ್ಕೆ ನಾನು ಮೊದಲು ಈ ಆ- ಆಚರಣೆ ಮಾಡ್ತಿರುವಂತಹ ಸಂಘದವರಿಗೆ ನಾನು ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಯಾಕೆ ಅಂತಂತಂದ್ರೆ ವಾಗಿ ಅಂಬೇಡ್ಕರ್ ಸಮುದಾಯವನ್ನು ನಿರ್ಮಾಣ ಮಾಡಿದ್ದಾರೆ. ಇದ್ದಿದ್ದ ಜಾಗ ಬಹಳ ಕಮ್ಮಿ, ಬಟ್ ಇದ್ದ ಜಾಗದಲ್ಲಿ ಚೊಕ್ಕವಾಗಿ ಚಿಕ್ಕದಾದ್ರೂ ಕೂಡ ಬಹಳ ಅಚ್ಚುಕಟ್ಟಾಗಿ ಸಮುದಾಯವನ್ನು ನಿರ್ಮಾಣ ಮಾಡಿದ್ದೀರಿ. ಅದು ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಇವತ್ತು ಅದು ಉದ್ಘಾಟನೆ ಕೂಡ ನಮ್ಮನ್ನ ಕರೆದಿದ್ದೀರಿ. ದಯವಿಟ್ಟು ಇಂಥ ಒಂದು ಒಳ್ಳೆ ಕಟ್ಟಡ ಏನಾಗಿದೆ ಅದರ ಸದುಪಯೋಗ ನಮ್ಮ ಹೆಬ್ಯಾ ಗ್ರಾಮದ ಜನರು ಆ, ಉಪಯೋಗಿಸ್ಕೋಬೇಕು. ಒಂದು ಸಮುದಾಯ ಭವನ ಬರೀ ಬೀಗ ಹಾಕಿಟ್ಬಿಟ್ಟು ಅದು ಶಿಥಿಲವಾಗೋದಕ್ಕೆ ಬಿಡದೆ ಇರೋಂಗೆ ಹಾಳ ಬಿಡದವರನ್ನು ಮಾಡಿ ಅದನ್ನು ಸ್ವಚ್ಛವಾಗಿ ಇಟ್ಕೊಂಡು ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನ ಸತತವಾಗಿ ಅದನ್ನು ಉಪಯೋಗಿಸ್ಕೊಳ್ತೀರಿ. ಅದು ಮದುವೆ, ಮುಂಜೆ, ವೈಯಕ್ತಿಕ ಕಾಮಗಾರಿಗಳಿರ್ಬೋದು ಅಥವಾ ನಿಮ್ಮ ಊರಿನ ಸಮುದಾಯದ ಕಾರ್ಯಕ್ರಮಗಳಿರ್ಬೋದು, ಅದಕ್ಕೆ ಸತತವಾಗಿ ಅದನ್ನು ಉಪಯೋಗಿಸ್ಕೊಳ್ಳಿ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮತ್ತೆ ನಮ್ಮ ಹೆಬ್ಯಾ ಗ್ರಾಮದ ಶಾಲೆಯಲ್ಲೂ ಕೂಡ ಕೊಠಡಿ ಬೇಕು ಅಂತ ಇವ್ರು ಕೇಳಿದ್ರು. ಈಗಾಗಲೇ ಒಂದು ಕೊಠಡಿ ನಿರ್ಮಾಣ ಮಾಡಿದ್ದೇನೆ, ಮಾಡಿಸ್ಕೊಟ್ಟಿದ್ದೇವೆ. ಮತ್ತೆ ಇನ್ನೂ ಅದಕ್ಕೆ ಕೊಠಡಿಗಳು ಮತ್ತೆ ಬೇರೆ ಏನೇ ಮೂಲಭೂತ ಸೌಕರ್ಯಗಳು ಶಾಲೆಗೆ ಬೇಕಿದ್ರು ಖಂಡಿತ ನಾವು ಅದನ್ನ ನಿರ್ಮಾಣ ಮಾಡ್ಕೊಡೋದಕ್ಕೆ ನಾವು ಬದ್ಧರಾಗಿದ್ದೇವೆ. ಮತ್ತೆ ನಾವು ಯಾವಾಗ ಹೆಬ್ಯಾ ಗ್ರಾಮಕ್ಕೆ ಬಂದರೂ ಕೂಡ ಹೆಬ್ಯಾ ಗ್ರಾಮಸ್ಥರು ಇಲ್ಲಿ ಯೂಜಿಡಿಯನ್ನ ಮಾಡ್ಕೊಡ್ಬೇಕು ಆ, ಅಂತ ಕೇಳ್ಕೊಳ್ತಾ ಇರ್ತಾರೆ. ಆ, ಒಳ ಚರಂಡಿ ಕಾಮಗಾರಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾನು ಮೂಡಾದವ್ರಿಗೆ.